Praise the Lord. Good morning ಎಲ್ರಿಗೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ಪ್ರೀತಿಯುಳ್ಳ ದೇವ ಜನರೇ, ಈ ಒಂದು ಬೆಳಗಿನ ಸಮಯವನ್ನು ನಾವು ನೋಡುವಾಗ ನಿಜವಾಗ್ಲೂ ದೇವರೆಷ್ಟು ಒಳ್ಳೆಯವನಾಗಿದ್ದಾನೆ. ಈ ಸೃಷ್ಟಿ ಸೌಂದರ್ಯ, ಸೊ ಇದನ್ನು ನೋಡುವಾಗ ಬಹಳ ಸಂತೋಷ ಆಗ್ತದೆ. ದೇವರು ಎಷ್ಟು ಒಳ್ಳೆಯವನಾಗಿದ್ದಾನೆ ಎಂಬುದಾಗಿ ನಾವು ಅರ್ಥ ಮಾಡ್ಕೊಳ್ಬೋದು. ಹಾಗೆ ಈ ಬೆಳಗಿನ ಸಮಯದಲ್ಲಿ ದೇವರ ವಾಕ್ಯವನ್ನು ನಾವು ಕೇಳಿಸ್ಕೊಳ್ಳೋಣ. ಈ ದಿನ ದೇವರ ಒಂದು ಕಾರ್ಯವನ್ನು ನೋಡಿಕೊಂಡು ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಯೆಶಾಯನ ಪ್ರವಾದನ ಗ್ರಂಥ ಐವತ್ನಾಲ್ಕನೇ ಅಧ್ಯಾಯದ ಹತ್ತನೇ ವಾಕ್ಯ ಹೀಗೆ ಹೇಳ್ತದೆ: ಬೆಟ್ಟಗಳು ಸ್ಥಳವನ್ನು ಬಿಟ್ಟು ಹೋದಾವು, ಗುಡ್ಡಗಳು ಕದಲಿಯಾವು, ಆದರೆ ನನ್ನ ಕೃಪೆಯು ನಿನ್ನನ್ನು ಬಿಟ್ಟು ಹೋಗದು, ಸಮಾಧಾನದ ನನ್ನ ಒಪ್ಪಂದವು ಕದಲದು ಎಂದು ನಿನ್ನನ್ನು ಕರುಣಿಸುವ ಯೆಹೋವನು ಅನ್ನುತ್ತಾನೆ. ಹಲ್ಲೆಲೂಯಾ. ದೇವರಿಗೆ ಸ್ತೋತ್ರ. ನಮ್ಮನ್ನು ಕರುಣಿಸುವ ದೇವರು ಹೇಳುವಂಥ ಮಾತೇನೆಂದರೆ, ಬೆಟ್ಟಗಳು ಗುಡ್ಡಗಳು ಬಿಟ್ಟು ಹೋದಾವು, ಆದರೆ ನನ್ನ ಕೃಪೆ ನಿನ್ನನ್ನು ಬಿಟ್ಟು ಹೋಗದು. ದೇವರ ಕೃಪೆ ನಮ್ಮನ್ನು ಬಿಟ್ಟು ಹೋಗೋದಿಲ್ಲಂತೆ. ದೇವರ ಕೃಪೆ ಯಾವಾಗಲೂ ನಮ್ಮ ಸಂಗಡ ಆತನು ಇರಿಸುವನಾಗಿದ್ದಾನೆ. ಆತನ ಕೃಪೆ ಅನ್ನುವಂಥದ್ದು ಬಹಳ ನಮಗೆ ಅವಶ್ಯವಿರುವಂಥ ಒಂದು ಸಂಗತಿ ಪ್ರೇರೆ. ಆತನ ಕೃಪೆ ಇಲ್ಲದೆ ಹೋದರೆ ಭಕ್ತನು ಹೇಳ್ತಾನೆ, ನಾವಿಷ್ಟರೊಳಗೆ ಸಮಾಧಿ ಸೇರುತ್ತಿದ್ದೆವು ಎಂಬುದಾಗಿ. ಆದರೆ ಈ ಮುಂಜಾನೆಯಲ್ಲಿ ಆತನು ತನ್ನ ಕೃಪೆಯನ್ನು ನಮ್ಮ ಮೇಲೆ ಇರಿಸಿ, ಬೆಟ್ಟ ಗುಡ್ಡಗಳು ಕದಲಿದರೂ ಕೂಡ ನನ್ನ ಕೃಪೆ ನನ್ನ ನಿನ್ನನ್ನು ಬಿಟ್ಟು ಹೋಗುವುದಿಲ್ಲ ಅಂತ ಹೇಳಿದ ದೇವರು ಈ ಮುಂಜಾನೆ ನಮ್ಮೊಂದಿಗಿರುವುದಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಮಾಡ್ತೇನೆ. ನೋಡಿ, ನಾವು ಕರ್ನಾಟಕದ ವಿವಿಧ ಭಾಗಗಳಿಗಾಗಿ ಪ್ರಾರ್ಥನೆ ಮಾಡಿದ್ದೇವೆ. ಕರ್ನಾಟಕದಲ್ಲಿ ಮಳೆ ಇಲ್ಲ ಎಂಬುದಾಗಿ ನಾವು ತುಂಬ ಪ್ರೇಯರ್ ಮಾಡ್ತಾ ಇದ್ವಿ. ಆದರೆ ದೇವರು ತನ್ನ ಕೃಪೆಯನ್ನು ನಮ್ಮ ಮೇಲೆ ಕೊಟ್ಟಿದ್ದಾನೆ. ಕರ್ನಾಟಕದ ಎಲ್ಲ ಭಾಗಗಳಲ್ಲಿ ಒಳ್ಳೆ ಮಳೆ ಕೊಟ್ಟಿದ್ದಾನೆ. ಇವತ್ತು ಎಲ್ಲ ಕೆರೆಗಳಾಗ್ಬೋದು, ಹೊಳೆಗಳಾಗ್ಬೋದು, ಡ್ಯಾಮ್ಗಳಾಗ್ಬೋದು, ಇವತ್ತು ಒಂದು ಹಂತಕ್ಕೆ ತುಂಬಿಕೊಂಡು ಬರ್ತಾ ಇದೆ ಪ್ರೇರೆ. ದೇವರಿಗೆ ಸ್ತೋತ್ರ. ಆತನು ನಮ್ಮ ಮೇಲೆ ಇಟ್ಟಿರುವ ಪ್ರೀತಿ, ಆತನು ನಮ್ಮ ಮೇಲೆ ಇಟ್ಟಿರುವ ಆತನ ಕೃಪೆ. ನೋಡಿ, ನಾವು ಕಳೆದ ದಿನ ಬಿಸಿಲಲ್ಲಿ ಬೇಯ್ದು ಹೋಗಿದ್ವಿ. ನಮ್ಮ ಈ ಕಲ್ಯಾಣ ಕರ್ನಾಟಕದಿಂದ ಅನೇಕ ವಿಡಿಯೋಗಳನ್ನು ಮಾಡಿದರು, ನೀವು ನೋಡಿರಬಹುದು. ಜಾಲತಾಣಗಳಲ್ಲಿ ಕೂಡ ಅದನ್ನು ನೋಡಿದ್ದೀರಿ. ಹೊರಗಡೆನಲ್ಲಿ ಬೀದಿನಲ್ಲಿ ಕುಳಿತು ಕೂಡ ಬಿಸಿನಲ್ಲಿ ಅವರು ಮೊಟ್ಟೆಯನ್ನು ಒಡೆದು ಹಾಕಿರೋದನ್ನು ನೋಡಿದ್ದೇವೆ. ಆದರೆ ಈ ದಿನ ಈ ಕಲ್ಯಾಣ ಕರ್ನಾಟಕ ಆಗಿರ್ಬೋದು, ಕರ್ನಾಟಕ ಸಂಪೂರ್ಣವಾಗಿ ಇವತ್ತು ಸಂ ಒಂದು ಸಮೃದ್ಧಿಯಾದಂಥ ಒಂದು ಒಂದು ಸಮಾಧಾನದಲ್ಲಿ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಕಾರಣ ಏನಂದರೆ ದೇವರು ಒಳ್ಳೆಯ ಮಳೆ ನಮಗೆ ಕೊಟ್ಟಿದ್ದಾನೆ. ಆದರೆ ದೇವರಿಗೆ ಸ್ತೋತ್ರ. ಇನ್ನೂ ಕೂಡ ಅನೇಕ ಡ್ಯಾಮ್ಗಳು ತುಂಬುವಂಥ ಪರಿಸ್ಥಿತಿಯಲ್ಲಿದೆ. ತುಂಬಲಿ, ದೇವರ ಸಮೃದ್ಧಿಯನ್ನು ದೇವರು ಅನುಗ್ರಹಿಸಲಿ ಕರ್ನಾಟಕದ ಜನರಿಗೆ ವಿಶೇಷವಾಗಿ. ಇವತ್ತು ನಾವು ನೋಡ್ತಿದ್ವಿ, ಕೆಲವು ವಿಡಿಯೋಗಳು ನೋಡ್ತಾ ಇದ್ದೀವಿ. ಅನೇಕ ರೈತರು ಹೊಲಗಳಲ್ಲಿ ನಾಟ್ಯ ಮಾಡ್ತಾ ಇದ್ದಾರೆ, ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಯಾಕಂದರೆ ಮಳೆ ಕೊಟ್ಟಿದ್ದಾನೆ ದೇವರು ಅಂತೇಳಿ. ದೇವರಿಗೆ ಸ್ತೋತ್ರ, ಆತನು ಒಳ್ಳೆಯವನು ಪ್ರಿಯರೇ. ಈ ಮುಂಜಾನೆಯಲ್ಲಿ ಆ ಒಳ್ಳೆಯ ದೇವರು ಇವತ್ತು ನಮ್ಮೊಂದಿಗಿದ್ದಾನೆ, ನಮ್ಮ ಕುಟುಂಬದಲ್ಲಿದ್ದಾನೆ, ನಮ್ಮ ಮಕ್ಕಳ ಒಂದು ವೈಯಕ್ತಿಕ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಆತನು ಇದ್ದವನಾಗಿದ್ದಾನೆ. ಸೊ ಆದ್ದರಿಂದ ದೇವರಿಗೆ ಸ್ತೋತ್ರ. ವಾಕ್ಯ ಹೇಳ್ತದೆ, ಸಮಾಧಾನದ ನನ್ನ ಒಪ್ಪಂದವು ಕದಲದು. ಹಲ್ಲೆಲೂಯ. ದೇವರು ಸಮಾಧಾನವೆಂಬ ಒಂದು ಒಪ್ಪಂದವನ್ನು ಮನುಷ್ಯನೊಂದಿಗೆ ಮಾಡಿಕೊಂಡಿದ್ದಾನೆ, ಅದು ಕದಲುವುದಿಲ್ಲ. ನಿನ್ನನ್ನು ಕರುಣಿಸುವ ಯೆಹೋವನು ಅನ್ನುತ್ತಾನೆ. ನಿನ್ನನ್ನು ಕರುಣಿಸುವ ಯೆಹೋವನು, ನಮ್ಮನ್ನು ದೇವರು ಕರುಣಿಸ್ತಾನೆ. ದೇವರ ಕರುಣೆ ಇಲ್ಲದೆ ಹೋದರೆ ಪ್ರಿಯರೇ ನಾವು ಇರ್ಲಿಕ್ಕಾಗೋದಿಲ್ಲ. ಆದ್ದರಿಂದ ಆತನ ಕರುಣೆ, ಆತನ ದಯೆ, ಆತನ ಕೃಪೆ ನಮ್ಮ ಮೇಲಿರುವುದಕ್ಕಾಗಿ ದೇವರಿಗೆ ಸ್ತೋತ್ರ ಮಾಡ್ತೇನೆ. ಪ್ರಿಯ ದೇವರ ಮಕ್ಕಳು, ದೇವರು ನಿಮ್ಮನ್ನು ವಿಶೇಷವಾಗಿ ಆಶೀರ್ವದಿಸಲಿ. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಕರ್ತನೆ, ಮುಂಜಾನೆಯಲ್ಲಿ ನಿನ್ನ ವಾಕ್ಯವನ್ನು ಕೇಳಿಸಿಕೊಂಡಿದ್ದೇವೆ. ದೇವರೇ, ನೀನು ಎಷ್ಟು ಒಳ್ಳೆಯವನು ಎಂಬುದಾಗಿ, ನಿನ್ನ ಕರುಣೆ, ನಿನ್ನ ಕೃಪೆ ದೇವರೇ ಕರ್ತನೆ ಸ್ವಾಮಿ, ಅದನ್ನು ಯಾರೂ ಕೂಡ ನಿಲ್ಲಿಸಲಿಕ್ಕೆ ಅಸಾಧ್ಯವಾಗಿದೆ ಸ್ವಾಮಿ ದೇವರೇ. ಆದ್ದರಿಂದ ಅಪ್ಪ, ಒಪ್ಪಂದ ಮಾಡಿಕೊಂಡಂತಹ ನಿನ್ನ ಕೃಪೆಗಾಗಿ ಸ್ತೋತ್ರ ಮಾಡ್ತೇವೆ. ಎಲ್ಲ ಮಹಿಮೆ, ಘನತೆ, ಪ್ರಭಾವಗಳನ್ನು ನಿನಗೆ ಸಲ್ಲಿಸ್ತೇವೆ. ನೀನು ಒಳ್ಳೆಯವನು, ನೀನು ಒಳ್ಳೆಯದನ್ನೇ ಮಾಡುವ ದೇವರೆಂಬುದಾಗಿ ನಾವು ನಿನ್ನನ್ನು ಆರಾಧಿಸಿ ಪ್ರೀತಿಸ್ತೇವೆ ಸ್ವಾಮಿ. ಎಲ್ಲ ಮಹಿಮೆ ನಿನಗೆ ಸಲ್ಲಿಸ್ತೇವೆ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ನಮ್ಮ ತಂದೆ, ಆಮೇನ್. Praise Lord. ದೇವ್ರ ಮಕ್ಕಳು, ದೇವ್ರ ನಿಮ್ಮನ್ನು ಆಶೀರ್ವಾದ ಮಾಡಲಿ. Thank you.